ಸರಕಾರಿ ವೈದ್ಯನ ಖಾಸಗಿ ದರ್ಬಾರ್, ಸರ್ಕಾರಿ ಕೆಲಸಕ್ಕೆ ಚಕ್ಕರ್ ಹಾಕಿ ಖಾಸಗಿ ಕೆಲಸಕ್ಕೆ ಹಾಜರ್. ರಾಜ್ಯದ ಬಡ ರೋಗಿಗಳ ಚಿಕಿತ್ಸೆಗೆಂದು ಸರ್ಕಾರ ಸರ್ಕಾರಿ ಆಸ್ಪತ್ರೆಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಮೀಸಲಿಟ್ಟು ಲಕ್ಷಾಂತರ ರೂಪಾಯಿ ವೇತನ ನೀಡಿ ವೈದ್ಯರನ್ನು ನೇಮಕ ಮಾಡಿದೆ. ಆದರೆ ವೈದ್ಯರನ್ನು ನಂಬಿ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಚಿಕಿತ್ಸೆ ನೀಡಬೇಕಾದ ವೈದ್ಯರು ಕೆಲಸಕ್ಕೆ ಗೈರಾದರೆ ರೋಗಿಗಳ ಪಾಡೇನು? ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿನ ವೈದ್ಯ ತಮ್ಮ ಮನಸೋ ಇಚ್ಛೆ ಕೆಲಸಕ್ಕೆ ಹಾಜರಾಗುತ್ತಾರೆ. ಜೊತೆಗೆ ಸರ್ಕಾರಿ ಕೆಲಸದ ಸಮಯದಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಇನ್ನು ಇವರನ್ನೇ ನಂಬಿ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳ ಗತಿ ಏನು? ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸಬೇಕಾದ ಎಲುಬು ಕೀಲು ತಜ್ಞ ಡಾಕ್ಟರ್ ಎಂ ಬಿ ತಡಹಾಳ ವೈದ್ಯನ ನಿರಂತರ ಕರ್ತವ್ಯ ಲೋಪ ಮತ್ತು ಬೇಜವಾಬ್ದಾರಿತನದಿಂದ ರೋಗಿಗಳು ಚಿಕಿತ್ಸೆಗೆ ಆಸ್ಪತ್ರೆಯಲ್ಲಿ ದಿನಪೂರ್ತಿ ಕಾಯ್ದು ಬೇಸತ್ತು ಈ ವೈದ್ಯನ ವಿರುದ್ಧ ಆಸ್ಪತ್ರೆಯ ರೋಗಿಗಳು ಹಾಗೂ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಸಂಬಳ ತೆಗೆದುಕೊಳ್ಳುವ ಈ ವೈದ್ಯ ಸೇವೆ ನೀಡುವುದು ಖಾಸಗಿ ಆಸ್ಪತ್ರೆಯಲ್ಲಿ. ಇನ್ನು ಇದನ್ನು ಸಾರ್ವಜನಿಕರು ಪ್ರಶ್ನೆ ಮಾಡಿದರೆ ರಾಜೀನಾಮೆ ನೀಡುವುದಾಗಿ ಬೆದರಿಕೆ ಹಾಕುತ್ತಾರೆ. ಇನ್ನು ಸರ್ಕಾರಿ ಆಸ್ಪತ್ರೆಗೆ ಕೆಲಸಕ್ಕೆ ಬರುವ ಅಲ್ಪ ಸಮಯದಲ್ಲಿ ಇಲ್ಲಿನ ರೋಗಿಗಳನ್ನು ತಪಾಸಣೆ ಮಾಡಿ ಹಣದಾಸೆಗೆ ಖಾಸಗಿ ಆಸ್ಪತ್ರೆಗೆ ಕರೆಸಿ ಚಿಕಿತ್ಸೆ ನೀಡುತ್ತಾರೆ. ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಪಡಿಬೇಕಾದ ಬಡ ರೋಗಿಗಳು ಖಾಸಗಿ ಆಸ್ಪತ್ರೆಯಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತದೆ. ಇನ್ನು ಇದರಿಂದ ಸಾಮಾನ್ಯ ಬಡ ರೋಗಿಗಳ ಪಾಡೇನು ಎಂಬುದು ಸಾರ್ವಜನಿಕರ ಪ್ರಶ್ನೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಿರಂತರ ಕರ್ತವ್ಯ ಲೋಪ ಎಸಗುತ್ತಿರುವ ಎಲುಬು ಕೀಲು ತಜ್ಞ ಡಾಕ್ಟರ್ ಎಂ ಬಿ ತಡಹಾಳ್ ಕೆಲಸಕ್ಕೆ ಹಾಜರಾದ ಈ ದಿನದಿಂದ ಇಲ್ಲಿವರೆಗೂ ಯಾವ ರೋಗಿಗೂ ಶಸ್ತ್ರಚಿಕಿತ್ಸೆ ಮಾಡಿರುವ ಉದಾಹರಣೆ ಇಲ್ಲ ಎನ್ನುವ ಮಾತು ಕೂಡ ಕೇಳಿಬರುತ್ತಿದೆ. ಇನ್ನು ಈ ವೈದ್ಯನ ಕುರಿತು ತಾಲೂಕಾ ಆರೋಗ್ಯಾಧಿಕಾರಿ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಸರ್ಕಾರಿ ಸಂಬಳ ಪಡೆದು ಕೆಲಸಕ್ಕೆ ಗೈರಾಗಿ ರೋಗಿಗಳಿಗೆ ಚಿಕಿತ್ಸೆ ನೀಡದ ಈ ವೈದ್ಯನ ವಿರುದ್ಧ ಸಂಬಂಧಪಟ್ಟ ಮೇಲಾಧಿಕಾರಿಗಳು, ಜನಪ್ರತಿನಿಧಿಗಳು ಸೂಕ್ತ ಕ್ರಮ ಕೈಗೊಳ್ಳುತ್ತಾರಾ ಎಂಬುದು ಕಾದ್ ನೋಡಬೇಕಾಗಿದೆ.
ನಾವು ಹನ್ನೊಂದುವರೆಗೆ ಬಂದೀವಿ.
ಹನ್ನೊಂದುವರೆಗೆ ಬಂದಾಗ ಡಾಕ್ಟ್ರ್ ಇಲ್ಲ ರೀ.
ಡಾಕ್ಟ್ರ್ ಇದ್ದಿಲ್ಲ ರೀ.
ಎಷ್ಟೊತ್ತಾತು ರೀ? ಒಂದು ತಾಸು ಆತು ನೀವು ಕುಂತು.
ಹಾಂ, ಹನ್ನೊಂದುವರೆ ಮತ್ತು ಹನ್ನೆರಡುವರೆ ಆತು, ಒಂದು ತಾಸು ಆತು ರೀ ನಾವು ಬಂದು.
ಒಂದು ತಾಸು ಆತು ರೀ. ನೀವು ರೀ ಅಮ್ಮಾರ?
ಅವ್ರನ್ನ ಕರ್ಕೊಂಬಂದೀನಿ ರೀ ನಾವು.
ನಾವು ನಾನೇ ಕರ್ಕೊಂಬಂದ.
ನೀವು ಎಷ್ಟು ಗಂಟೆಗೆ ಬಂದಿರಿ ಅಮ್ಮಾರ?
ನಾವು ಹನ್ನೊಂದಕ್ಕೆ ಬಂದ್ವಿ.
ಹನ್ನೊಂದಕ್ಕೆ ಬಂದಿರಿ.
ಅವ್ರು ಇಲ್ಲೇ ಇದ್ರಲ್ರಿ, ಹತ್ತು ಗಂಟೆಗೆ ಬಂದಿದ್ರಂತ.
ಅಲ್ಲಿ ಬಾಜು ಇದ್ದಾರೆ.
ಹಾಂ ರೀ.
ಹಾಂ ರೀ. ಇನ್ನೂ ಮಟ್ಟ ಡಾಕ್ಟ್ರ್ ಬಂದಿಲ್ಲ. ಎಷ್ಟು, ಒಂದು ತಾಸು ಎರಡು ತಾಸು ಆತೇನು ರೀ?
ಇವ್ರು ಬಂದು ದೇಡ್ ತಾಸು ಆತ್ರಿ.
ದೇಡ್ ತಾಸು ಆಗಿ ಎರಡು ತಾಸು ಆತು.
ಹಾಂ, ಇನ್ನೂ ಮಟ್ಟ ಡಾಕ್ಟ್ರ್ ಬಂದಿಲ್ಲ ರೀ. ಸರ್, ಡ್ಯೂಟಿ ಅಲ್ಲಿ ಐತಿ, ಇಲ್ಲಿ ಮಾಡತ್ತೀರಿ ನೀವು ಡ್ಯೂಟಿ?
ಹಾಂ,
ಅಲ್ಲಿ ಸರ್ಕಾರ ದವಾಖಾನ್ಯಾಗ ಪೇಷಂಟ್ಗಳು ನಿಂತಾರ.
ಎಲ್ಲಿ ಇಲ್ಲ, ನೋಡಿ ಬನ್ನಿ.
ಈಗ ನಾವು ನಿಂತು ಅಲ್ಲಿ ಅಲ್ಲೇ ಇದ್ದೀವಿ ನಾವು ಇನ್ನೂ ಮಟ್ಟ.
ಯಾವಾಗ?
ಈಗ ಜಸ್ಟ್ ಒಂದು ಒಂದು ಮಿನಿಮಮ್ ಒಂದು ತಾಸು ಆತು.
ಒಂದು ತಾಸು
ಹೌದು ರೀ, ಹನ್ನೊಂದು ಗಂಟೆಗೇನೋ ಹೋಗಿರಿ ನಾವು.
ಏ ವಿಡಿಯೋ ಮಾಡ್ಬೇಡ ಸುಮ್ಮನೆ.
ಹನ್ನೊಂದು
ಹಾಂ ಸರ್, ಈಗ ನಾಳೆ ಎವಿಡೆನ್ಸ್ ಕೇಳ್ತಾರಲ್ಲ, ಅದಕ್ಕೆ ತೋರ್ಸಕ್ಕೆ ಬೇಕಲ್ಲ ಸರ್.
ಅಲ್ರಿ, ಒಂದು ತಾಸು ಆತು ಅವ್ರು ನಿಂತಲ್ಲೇ.
ಏನು ನಾ ಹೋಗಿ ಬಂದೆ.
ಅಲ್ಲಿ ಹೋಗಿ ನಾವು ಕೇಳಿದ್ವಿ, ಎನ್ಕ್ವೈರಿ ಮಾಡಿದ್ರು ಅಲ್ಲಿಲ್ಲ. ಅದ್ರ ಸಂಬಂಧ ಮತ್ತು ನಾವು ಇಲ್ಲಿ ನೋಡಿ ಹೌದು ಇಲ್ಲ ಅನ್ನೋದು ನೋಡಕ್ಕೆ ಬಂದಿದ್ದೀವಿ ರೀ.
ಕದ ಕುಂಡ್ರಿ.
ಹಿಂಗೆ ಮಾಡ್ರೆ ಹೆಂಗೆ ಸರ?
ಈಗ ಹೋಗಿದ್ದೆ ನಾನು. ನಾ ಏನು ನಿಮ್ಗೆ ಇದನ್ನ ಸುಳ್ಳು ಏನು ಹೇಳಂಗಿಲ್ಲ. ಹೋಗಿದ್ದೆ. ಹೋದ ತಕ್ಷಣ ಪೇಷಂಟು ಇದ್ದಿರಲಿಲ್ಲ ಅಲ್ಲಿ. ಹಾಂ, ನಮ್ಮ ನಮ್ಮ ಮಾರುತಿ ಅಂತ ರೊಟ್ಟಿ ಅದ ಅಂತ ಕೇಳುವಂಗೆ, ಪೇಷಂಟ್ ಇಲ್ಲ ಸರ್, ಸಂಡೇನೂ ಬಂದಿಲ್ಲ ಅಂತಂದ್ರೆ, ಇಲ್ಲಪ್ಪ ಇದ್ದದ್ದು ಪೇಷಂಟ್ ನೋಡಿ ಹೋಗ್ತೇನೆ ಅಂತ ಹೇಳಿ ಬಂದೆ ನಾನು.
ರೈಟ್. ಈಗ ಜಸ್ಟ್ ಬರ್ರಿ, ಈಗ ಜಸ್ಟ್ ಬರ್ರಿ, ಮಿನಿಮಮ್ ಏಳು ಎಂಟು ಪೇಷಂಟ್ ಅದಾರ ರೀ.
ನಾನೇನು ಹಾಂ, ಈಗ ಮಂಜು ಈಗ ಫೋನ್ ಹಚ್ಚಿದ್ದೆ ನೋಡು.
ಎಂಟು ಪೇಷಂಟ್ ಅದಾರ ರೀ, ಬೇಕಾದ್ರೆ ಬರ್ರಿ.
ನಾನು ಮಾರುತಿ ರೊಟ್ಟಿ
ಹೌದು ರೀ, ಎಲ್ಲ ಪಾಪ ಒದಾಡತ್ತಾರ ರೀ. ಒಂದು ತಾಸು ಆತು ರೀ, ಬರ್ತೀನಂತ ಹೇಳಿ ಹೋಗ್ಯಾರ ಅಂತೇಳಿ ಇನ್ನೂ ಮಟ್ಟ ಇಲ್ಲ.
ಇಲ್ಲ, ಮಾರುತಿ ರೊಟ್ಟಿ ಹೇಳಿ ಬಂದೇನಲ್ಲ.
ಬಂದು ನೋಡಿರಿ.
ಹಂಗೆ ಏನು ಇದ್ರೆ ನಾವು ಹೋಗಿ ನೋಡ್ತೀವಿ. ನಾವೇನು ಅವರಿಗೆ ಇದನ್ನು ಮಾಡ್ಬೇಕಂತ ಏನಿಲ್ಲ.
ಅಲ್ಲ ಸರ, ನೀವು ಬಂದಿದ್ದ, ನೀವು ಹಾಸ್ಪಿಟಲ್ ಬಿಟ್ಟಿದ್ದ ಹನ್ನೊಂದುವರೆಗೆ ಬಿಟ್ಟಿರಿ.
ಇಲ್ದಿದ್ದ ಸಂಬಂಧ ಅಂತ ಬಂದೇನೆ ಅಷ್ಟೇ. ಹೌದು, ಹನ್ನೊಂದುವರೆ ಬಂದೇನೆ, ಇಲ್ಲ ಅನ್ನಂಗಿಲ್ಲ.
ಹನ್ನೊಂದು ಹನ್ನೊಂದು ಗಂಟೆಗೆ ಬಿಟ್ಟು
ಬಟ್ ಇವತ್ತು ಸ್ಯಾಟರ್ಡೇ ಯಾರೂ ಬಂದಿರೋದಿಲ್ಲ. ಆದ್ರೂ ನಾ ಹೋಗಿ ಇದ್ದದ್ದು ಪೇಷಂಟ್ ನೋಡಿ ಬಂದೇನೆ.
ಈಗ ಕಡಿಮೆ ಅಂದರೂ ಏಳು ಎಂಟು ಪೇಷಂಟ್ ಎಕ್ಸ್ರೇ
ನಾವೇನು ನಿಮ್ಗೆ ಆಯ್ತು ಬಂದು
ಎಂಟು ಪೇಷಂಟ್
ಮಾಡಿಸ್ತಾರೆ.
ನೋಡ್ತೀವಿ.
ಕುಂತಾರ.
ಹಂಗೇನು ಯಾರು ಫೋನ್ ಹಚ್ಚಿದ್ರು ಹೋಗಿ ನೋಡಿ ಬಂದಿರ್ತೇನೆ ನಾ.
ಈಗ ಎಂಟು ಪೇಷಂಟ್ ಕೂತಾರ ನೋಡಿರಿ.
ಆಯ್ತು ಬರ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ಗ್ರೂಪ್ಗೆ ಯಾರೂ ಫೋನ್ ಹಚ್ಚಲಿಲ್ಲ ಅಂತ ನಾನು ಇಲ್ಲಾಂದ್ರೆ ಹೋಗತ್ತೇನೆ.
ಇಲ್ಲ
ಇಲ್ಲಿ ಪೇಷಂಟ್ ಇಲ್ಲ.
ಇಲ್ಲ, ಅಲ್ಲಿ ಕೇಳಿದ್ರು ಅಲ್ಲಿ ಹೇಳೋರು ಯಾರಿಲ್ಲ ಅವ್ರಿಗೆ.
ಇಲ್ಲಿ ಮಾರುತಿ ಇದಾನಲ್ಲ, ರೊಟ್ಟಿ ಇದಾನೆ.
ಅಲ್ಲಿ ನಿಮ್ಮ ರೂಮ್ ಮುಂದೆ ಯಾರು ಬರ್ರಿ? ಗ್ರೂಪ್ ಡಿ ಯಾರಿಲ್ಲ?
ಒಂದು ನಿಮಿಷ.
ಯಾರು?
ಏನು ಹಂಗೇನು ಯಾರಿಲ್ಲ ಅಂದ್ರೆ ಹೋಗ್ತೇನೆ ಬಿಡ.
ಅಲ್ಲಿ ಯಾರಿಲ್ಲ ಸರ, ಅಲ್ಲಿ ಹೇಳೋರು ಯಾರಿಲ್ಲ ಒಬ್ಬರು.
ಈಗ ಅಲ್ಲಿ ನಿಮ್ಗೆ ನಿಮ್ಗೆ ಇಂಟಿಮೇಷನ್ ಕೊಡೋರು ಯಾರಿಲ್ಲ ಗ್ರೂಪ್ ಡಿ?
ಗ್ರೂಪ್ ಡಿನೂ ಅದಾರೆ.
ಬೇಕಾದ್ರೆ ನೀವು ಬರ್ರಿ. ನೀವು.